ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ನಾನೇನು ಮಾಡ್ಲಿ. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ಅಮ್ಮ, ನಾನೇನು ಮಾಡ್ಲಿ? ನಾನೀಗ ಚೆಂಡಾಟ ಆಡುತ್ತೇನೆ. ನನ್ನ ಪುಟ್ಟ ತಮ್ಮನನ್ನು ಎತ್ತಿಕೊಂಡರೆ ಹೇಗೆ? ನಾನು ಮದ್ದಳೆ ಬಾರಿಸಬಲ್ಲೆ. ನಾನೀಗ ನನ್ನ ಸೈಕಲ್ ಹೊಡೆಯುತ್ತೇನೆ. ನನ್ನ ಹೊಸ ಫ್ರಾಕ್ ಧರಿಸುತ್ತೇನೆ. ಈ ಉಣ್ಣೆ ದಾರದ ಸುರುಳಿ ಸುತ್ತಿಡಲೇ? ಗಿಡಗಳಿಗೆ ನೀರು ಹಾಕುತ್ತೇನೆ. ಈ ಮರಿಗೆ ತಾಜಾ ಹಸಿ ಹುಲ್ಲು ತಿನ್ನಿಸುತ್ತೇನೆ. ಇದರ ಚಿತ್ರ ಬರೆಯಲೇ? ನಾನಿನ್ನು ಗಾಳಿಪಟ ಹಾರಿಸುವೆ. ನನಗೀಗ ಗಹಗಹಿಸಿ ನಗಬೇಕೆನಿಸಿದೆ.